ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಮತ್ತೊಂದು ಕೃಷಿ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ವಿಷಯಗಳಿದೆ ನೋಡ್ಕೊಂಬರೋಣ ಬನ್ನಿ. ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಎಲ್ಲ ಆದಾಗ ಮಗಳು ಕೂಡ ಎದ್ದಿದ್ಲು. ಅವಳ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಇವಾಗ ಅವಳನ್ನು ಕರ್ಕೊಂಬಂದು ಇಲ್ಲಿ ಸಿಟೌಟಲ್ಲಿ ಕೂತಿದ್ದೀನಿ. ಬೆಳಗಿನ ಬಿಸಿಲು ತುಂಬ ಚೆನ್ನಾಗಿರುತ್ತೆ. 7, 7:30ಗೆಲ್ಲ ಈ ಥರ ಸನ್ರೈಸ್ ಆದಾಗ ಬಿಸಿಲು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮನೆ ಮುಂದೆ. ಅಷ್ಟರಲ್ಲಿ ಬೆಳಗಿನ ತಿಂಡಿ ಕೂಡ ರೆಡಿ ಆಯಿತು. ಇವಾಗ ತಿಂಡಿ ಎಲ್ಲ ಮಾಡಿ ಈ ಕಡೆ ಸ್ವಲ್ಪ ಕೆಲಸ ಬಾಕಿ ಇತ್ತು, ಆ ಕಡೆ ಬಂದಿದ್ದೀನಿ. ಏನು ಅಂತ ಹೇಳಿದ್ರೆ, ನಿನ್ನೆ ಪೆಪ್ಪರನ್ನು ಥ್ರೆಷರ್ಗೆ ಹಾಕುವಾಗ ಅದರ ಒಳಗಡೆ ಒಂದು ಬ್ರಷ್ ಇರುತ್ತೆ ಕಾಳುಗಳನ್ನೆಲ್ಲ ನೀಟಾಗಿ ಉದುರಿಸೋದಿಕ್ಕೆ ಅಂತ. ಬಟ್ ಅದು ಸ್ವಲ್ಪ ಡ್ಯಾಮೇಜ್ ಆಗಿತ್ತು. 2 ವರ್ಷಕ್ಕೊಂದ್ಸಲ ಚೇಂಜ್ ಮಾಡಿದ್ರೆ ಸಾಕಾಗುತ್ತೆ. ಇದು ಕಳೆದ ವರ್ಷ ಏನೋ ಚೇಂಜ್ ಮಾಡಿರೋದು ನೋಡಿ, ಈ ಥರ ಡ್ಯಾಮೇಜ್ ಆಗಿಬಿಟ್ಟಿದೆ. ಅಂದರೆ ಅದು ರೊಟೇಟ್ ಆಗ್ತಾ ಆಗ್ತಾ ಅದು ಸವ್ದೋಗುತ್ತಲ್ವ, ಅದಕ್ಕೋಸ್ಕರ ಹೊಸದಾಗಿರೋ ಒಂದು ಬ್ರಷನ್ನು ತಗೊಂಬಂದಿದ್ದೆ. ಈ ಥರ ಬ್ರಷ್ ಬರುತ್ತಲ್ವ, ಹಾರ್ಡ್ವೇರ್ ಶಾಪ್ಗಳಲ್ಲೆಲ್ಲ ಸಿಗುತ್ತೆ. ಇದನ್ನು ಒಂದು ಪೀಸನ್ನು ಮಾತ್ರ ಅದರ ಒಳಗಡೆಗೆ ಅಟ್ಯಾಚ್ ಮಾಡೋದಕ್ಕೆ ಇರೋದು. ಅದಕ್ಕೋಸ್ಕರ ಇವಾಗ ಇಲ್ಲಿ ಬ್ಲೇಡ್ ತೊಗೊಂಡು ಇದನ್ನು ಕಟ್ ಮಾಡ್ತಾ ಇದ್ದೀನಿ. ಇವಾಗ ಮೊದಲು ಯಾವ ಥರ ಸೈಜ್ ಇತ್ತು ಅದೇ ಸೈಜ್ಗೆ ಇವಾಗ ಕಟ್ ಮಾಡಿದ್ರೆ ಅದೇ ಪ್ಲೇಸ್ಗೆ ಅಟ್ಯಾಚ್ ಮಾಡೋದಕ್ಕಾಗುತ್ತೆ. ನಾವು ಇದನ್ನು ಪರ್ಚೇಸ್ ಮಾಡಾದಮೇಲೆ 2 ಸಲ ಈ ಥರ ಬ್ರಷನ್ನು ಚೇಂಜ್ ಮಾಡಿದ್ವಿ. ಅಟ್ಲೀಸ್ಟ್ ಒಂದು 2 ವರ್ಷ ಅಂತೂ ಬರುತ್ತೆ ಒಂದು ಸಲ ಫಿಕ್ಸ್ ಮಾಡಿದ್ಮೇಲೆ. ಹಾಗೆಯೇ ಅದನ್ನು ಫಿಕ್ಸ್ ಮಾಡೋದಕ್ಕೆ ಜಿಪ್ ಟ್ಯಾಗನ್ನು ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ನೋಡಿ, ಈ ಥರ 2 ಜಿಪ್ ಟ್ಯಾಗನ್ನು ಹಾಕಿ ಅದನ್ನು ಅಟ್ಯಾಚ್ ಮಾಡಿದ್ರೆ ಅದು ಫಿಕ್ಸ್ ಆಗಿ ಕರೆಕ್ಟಾಗಿ ಕೂರುತ್ತೆ. ಬಳ್ಳಿಯಲ್ಲೆಲ್ಲ ಕಟ್ಟಿದ್ರೆ ಅದು ಸ್ವಲ್ಪ ದಿನದಲ್ಲಿ ಲೂಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಜಿಪ್ ಟ್ಯಾಗ್ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ನೋಡಿ, ಈ ಥರ ಇದನ್ನು ಫಿಕ್ಸ್ ಮಾಡಿದ್ರೆ ಕೆಲಸ ಮುಗಿದೋಯ್ತು. ಆವಾಗ ನೀಟಾಗಿ ಥ್ರೆಷರಲ್ಲಿ ಕಾಳುಗಳು ಬೀಳುತ್ತೆ. ಹಾಗೆಯೇ ನೋಡಿ, ಉಳಿದಿರೋ ಬ್ರಷನ್ನು ಹಾಗೆ ಜೋಪಾನ ಮಾಡಿ ಇಟ್ಟರೆ ಬರೋ ವರ್ಷಕ್ಕೆ ಅಥವಾ ಬೇಕಾದಾಗ ಯೂಸ್ ಮಾಡ್ಕೊಬೋದು. ಹಾಗೆಯೇ ನಿನ್ನೆ ಕಾಳು ಮಾಡಿರೋ ಮೆಣಸನ್ನು ಇವಾಗ ನೋಡಿ ಅಪ್ಪ ಇಲ್ಲಿ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಪ್ಲಾಸ್ಟಿಕಲ್ಲಿ. ಈ ವರ್ಷ ಅಡಿಕೆ ಇಳುವರಿ ಸ್ವಲ್ಪ ಕಡಿಮೆನೇ, ಅದಕ್ಕೋಸ್ಕರ ನೋಡಿ ಸೋಲಾರ್ ಡೂಮ್ ಕೂಡ ಆಲ್ಮೋಸ್ಟ್ ಇವಾಗ ಖಾಲಿ ಆಗ್ತಾ ಬರ್ತಾ ಇದೆ. ಅದಕ್ಕೋಸ್ಕರ ಕಾಳು ಮೆಣಸನ್ನು ಕೂಡ ಇಲ್ಲಿ ಒಣಗೋದಕ್ಕೆ ಹಾಕೋಣ ಅಂತ ಒಂದು 4 ಗೋಣಿ ಆಗುವಷ್ಟು ಕಾಳು ಮೆಣಸನ್ನು ಇವಾಗ ಇಲ್ಲಿ ತಂದು ಹಾಕಿದ್ದೀನಿ. ನಾವು ಆದಷ್ಟು ತೆಳುವಾಗಿ ಸ್ಪ್ರೆಡ್ ಮಾಡ್ತೀವಿ, ಅದಕ್ಕೋಸ್ಕರ ಜಾಗ ಜಾಸ್ತಿನೇ ಬೇಕಾಗುತ್ತೆ. ಒಂದೊಂದು ಕಾಳು ನಿಲ್ಲೋ ಥರ ಅಷ್ಟು ತೆಳುವಾಗಿ ಸ್ಪ್ರೆಡ್ ಮಾಡಿದ್ರೆ ತುಂಬಾ ಒಳ್ಳೆಯದು, ಆವಾಗ ನೀಟಾಗಿ ಒಣಗುತ್ತೆ ಇದು. ನೋಡಿ, ಇವಾಗ ಇಲ್ಲಿ ನಾನು ಸ್ಪ್ರೆಡ್ ಮಾಡ್ತಾ ಇದ್ದೀನಿ ಕಾಳು ಮೆಣಸನ್ನು. ಈ ಕೆಲಸವನ್ನು ಮಾಡುವಾಗ ಎಷ್ಟು ತಾಳ್ಮೆ ತಗೋತೀವೋ ಅಷ್ಟು ತೆಳುವಾಗಿ ಸ್ಪ್ರೆಡ್ ಮಾಡೋದಕ್ಕೆ ಖಂಡಿತವಾಗ್ಲೂ ಆಗುತ್ತೆ. ಹಾಗೆಯೇ ಕಾಳು ಮೆಣಸನ್ನು ಒಣಗಿಸುವಾಗ ಇನ್ನೊಂದು ಪ್ರೋಸೆಸ್ ಇದೆ. ಏನು ಅಂತ ಹೇಳಿದ್ರೆ, ಈ ಥರ ಕಾಳನ್ನು ಸ್ಪ್ರೆಡ್ ಮಾಡಾದಮೇಲೆ ಅದಕ್ಕೆ ನೀರನ್ನು ಸ್ವಲ್ಪ ಸ್ಪ್ರಿಂಕಲ್ ಮಾಡಿ ಆಮೇಲೆ ಅದನ್ನು ಒಣಗಿಸೋದು. ಈ ಥರ ಮಾಡಿದ್ರೆ ಒಣಗಿದ ಮೇಲೆ ಕಾಳುಗಳ ಶೈನಿಂಗ್ ಸ್ವಲ್ಪ ಬರುತ್ತೆ. ಒಂದು 10ರಿಂದ 15% ಡಿಫ್ರೆನ್ಸ್ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಜಾಸ್ತಿ ಏನು ಡಿಫ್ರೆನ್ಸ್ ಗೊತ್ತಾಗಲ್ಲ, ಬಟ್ ಸ್ವಲ್ಪ ಕಪ್ಪನೆ ಜಾಸ್ತಿಯಾಗಿ ಕಾಣಿಸುತ್ತೆ ಈ ಥರ ಮಾಡಿದ್ರೆ. ನೋಡಿ, ಈ ಥರ ಒಂದು ಸ್ಪ್ರೇಯರಲ್ಲಿ ಈ ಥರ ನೀರನ್ನು ಸ್ವಲ್ಪ ಸ್ಪ್ರೇ ಮಾಡೋದು. ಆಮೇಲೆ ಇದರ ಮೇಲ್ಗಡೆಗೆ ಒಂದು ದಿನದ ಮಟ್ಟಿಗೆ ಈ ಥರ ಪ್ಲಾಸ್ಟಿಕ್ ಇರುತ್ತಲ್ವ, ಅದನ್ನು ಕಾಳು ಮೆಣಸಿನ ಮೇಲ್ಗಡೆಗೆ ಮುಚ್ಚಿಬಿಡೋದು. ಒಂದು ದಿನ ಆದಮೇಲೆ ಅದನ್ನು ರಿಮೂವ್ ಮಾಡ್ಬೋದು. ಆವಾಗ ಕಾಳು ಮೆಣಸೆಲ್ಲ ಸ್ವಲ್ಪ ಬೆಂದಂಗಾಗಿ ಬ್ಲ್ಯಾಕ್ ಕಲರ್ಗೆ ಟರ್ನ್ ಆಗಿಬಿಡುತ್ತೆ. ಆವಾಗ ಒಣಗಾದ್ಮೇಲೆ ಸ್ವಲ್ಪ ಶೈನಿಂಗ್ ಬರುತ್ತೆ ಕಂಪ್ಯಾರಿಟಿವ್ಲಿ. ಸೋಲಾರ್ ಡ್ರೈಯರ್ ಒಳಗಡೆ ಈ ಥರ ನೀರನ್ನು ಸ್ಪ್ರಿಂಕಲ್ ಮಾಡಿ ಈ ಥರ ಕವರ್ ಮಾಡ್ತಾ ಇರೋದು ನಾವು ಕೂಡ ಮೊದಲನೇ ಬಾರಿ. ಡೈರೆಕ್ಟ್ ಬಿಸಿಲಲ್ಲಿ ಕವರ್ ಮಾಡಿದ್ದೀವಿ. ನಾನು ಅದನ್ನು ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ. ನೀವು ಇವಾಗ ವಿಡಿಯೋದಲ್ಲಿ ನೋಡ್ತಾ ಇರೋದು ಕಾಳು ಮೆಣಸನ್ನು ಸ್ಪ್ರೆಡ್ ಮಾಡಾದಮೇಲೆ ನೀರನ್ನು ಸ್ಪ್ರಿಂಕಲ್ ಮಾಡಿ ಡೈರೆಕ್ಟ್ ಸನ್ಲೈಟಲ್ಲಿ ಒಣಗಿರೋದು. ಇದು ಒಂದು ದಿನದ ಬಿಸಿಲು ಈ ಕಾಳು ಮೆಣಸಿಗೆ ಆಗಿದೆ. ಹಾಗೆಯೇ ನೆಕ್ಸ್ಟ್ ಕ್ಲಿಪ್ಪಿಂಗಲ್ಲಿ ತೋರಿಸ್ತೀನಿ ಪ್ಲಾಸ್ಟಿಕನ್ನು ಕವರ್ ಮಾಡಿರೋದು ಯಾವ ಥರ ಕಾಣಿಸುತ್ತೆ ಅಂತ. ನೋಡಿ, ಈ ಕಾಳು ಮೆಣಸಿಗೆ ನೀರನ್ನು ಸ್ಪ್ರಿಂಕಲ್ ಮಾಡಿ ಪ್ಲಾಸ್ಟಿಕನ್ನು ಕವರ್ ಮಾಡಿ ಇಟ್ಟಿದ್ವಿ ಒಂದು ಬಿಸಿಲಿಗೆ. ಒಂದು ದಿನದಲ್ಲಿ ಈ ಥರ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ನೋಡಿ. ಲಾಸ್ಟ್ ಕ್ಲಿಪ್ಪಿಂಗ್ ಹಾಗೆಯೇ ಈ ಕ್ಲಿಪ್ಪಿಂಗನ್ನು ನೋಡಿದ್ರೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಅದರಲ್ಲಿ ಹಸಿ ಕಲರಲ್ಲಿ ಕಾಣಿಸ್ತಾ ಇತ್ತು, ಹಸಿರು ಬಣ್ಣದಲ್ಲಿ ಕಾಣಿಸ್ತಾ ಇತ್ತು. ಇದರಲ್ಲಿ ಹಸಿರು ಬಣ್ಣ ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು. ಅಲ್ಲೊಂದು ಇಲ್ಲೊಂದು ಕಾಣಿಸ್ತಾ ಇದೆ ಅಷ್ಟೇ. ಹೆಚ್ಚಿನ ಕಾಳುಗಳೆಲ್ಲ ಕಪ್ಪು ಬಣ್ಣಕ್ಕೆ ಟರ್ನ್ ಆಗಿವೆ. ಸೊ ಇದು ಡಿಫ್ರೆನ್ಸ್. ಒಂದು ದಿನಗಳ ಕಾಲ ನೀವು ಪ್ಲಾಸ್ಟಿಕನ್ನು ಕವರ್ ಮಾಡಿದ್ರೆ ಕಾಳು ಮೆಣಸಿನ ಕಲರ್ ಬ್ಲ್ಯಾಕ್ ಆಗಿಬಿಡುತ್ತೆ ಕಂಪ್ಲೀಟಾಗಿ. ಬಟ್ ಒಣಗಾದ್ಮೇಲೆ ಜಾಸ್ತಿ ಏನು ಡಿಫ್ರೆನ್ಸ್ ಗೊತ್ತಾಗಲ್ಲ. ಒಂದು 20% ನಿಮಗೆ ಕಾಳುಗಳು ಜಾಸ್ತಿ ಕಪ್ಪಾಗಿ ಕಾಣಿಸ್ಬೋದು ಅಂತ ನನ್ನ ಅನಿಸಿಕೆ. ಇದು ನನ್ನ ಪರ್ಸ್ನಲ್ ಒಪಿನಿಯನ್ ಅಂತಲೇ ಹೇಳ್ಬೋದು. ಹಾಗೆಯೇ ಇನ್ನೊಂದು ವಿಚಾರ, ಈ ವಿಷಯವನ್ನು ನಾನು ನಮ್ಮೂರಲ್ಲಿ ದೊಡ್ಡ ಮಟ್ಟಿಗೆ ಕಾಳು ಮೆಣಸನ್ನು ಬೆಳೆಯೋ ಕೃಷಿಕರಿಂದ ತಿಳ್ಕೊಂಡು ನಮ್ಮಲ್ಲೂ ಕೂಡ ಪ್ರಯತ್ನ ಪಟ್ಟಿರೋದು. ಇದು ಕೂಡ ಸಕ್ಸಸ್ ಆಗಿದೆ ಅಂತಲೇ ಹೇಳ್ಬೋದು. ಬಟ್ ಎಕ್ಸ್ಟ್ರಾ ಕೆಲಸ ಕೂಡ ಇದೆ ಇದರಲ್ಲಿ. ಹಾಗೆಯೇ ಬೆಳಿಗ್ಗೆ 10 ಗಂಟೆ ಆಗ್ತಿದ್ದಂಗೆ ಮಾರ್ಕೆಟ್ಗೆ ಕಾಲ್ ಮಾಡಿ ಅಡಿಕೆಗೆ ರೇಟ್ ಹೇಗಿದೆ ಅಂತ ಕೇಳಿದೆ. ಏನಕ್ಕೆ ಅಂತ ಹೇಳಿದ್ರೆ ಮಂತ್ ಎಂಡ್ ಬಂತಲ್ವ, ವರ್ಕರ್ಸ್ಗೆ ಸ್ಯಾಲ್ರಿ ಕೊಡೋ ಟೈಮ್. ಸೊ ಅದಕ್ಕೋಸ್ಕರ ಸ್ವಲ್ಪ ಅಮೌಂಟ್ ಆಗಬೇಕಿತ್ತು. ಅದಕ್ಕೋಸ್ಕರ ಇವಾಗ ಕಾಲೆಲ್ಲ ಮಾಡಿ ಇವಾಗ ಮಾರ್ಕೆಟ್ಗೆ ತೊಗೊಂಡೋಗೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಕಳೆದ ಬ್ಲಾಗಲ್ಲಿ ತೋರಿಸಿದ್ದೆ, ವೈಟ್ ಪೇಂಟ್ ಮಾಡಿರೋ ಜಾಗದಲ್ಲಿ ಅಡಿಕೆಯನ್ನು ಇವಾಗ ಸ್ಪ್ರೆಡ್ ಮಾಡಾಗಿದೆ. ಇನ್ನೊಂದು 55 ಬಿಸಿಲಾದಮೇಲೆ ನಾವು ಕರೆಕ್ಟಾಗಿ ಒಂದು ಡಿಸಿಷನ್ಗೆ ಬರ್ಬೋದು. ಅದನ್ನು ಸುಲಿದಾದ್ಮೇಲೆ ಯಾವ ಥರ ಪಟೋರದ ಪ್ರಮಾಣ ಸುಲಿದಿರೋ ಅಡಿಕೆಯಲ್ಲಿ ಇರುತ್ತೆ ಅಂತ ಈ ಥರ ವೈಟ್ ಪೇಂಟ್ ಕೊಟ್ಟಿರೋ ಇಂಟರ್ಲಾಕಲ್ಲಿ ನೋಡಿ. ಇವಾಗ ಓಮ್ನಿಗೆ ಲೋಡ್ ಮಾಡಾಯಿತು ಎಲ್ಲ. ಇದನ್ನು ಅಪ್ಪ ಡ್ರೈವ್ ಮಾಡ್ಕೊಂಡು ಹೋಗ್ತಾರೆ ಇವಾಗ. ಹಾಗೆಯೇ ನನಗೆ ಸ್ವಲ್ಪ ಬೇರೆ ಕೆಲಸ ಇತ್ತು, ಅದಕ್ಕೋಸ್ಕರ ನಾನು ಕೂಡ ಇವಾಗ ಬೈಕ್ ತೊಗೊಂಡು ಹೊರಟೆ. ಕೆಲವು ವಾರಗಳಿಂದ ಹಳೆ ಅಡಿಕೆ ಹಾಗೆಯೇ ಹೊಸ ಅಡಿಕೆ ರೇಟ್ಗಳು ತುಂಬಾ ಡ್ರಾಪ್ ಆಗ್ತಾ ಇದೆ. ಏನು ಯಾವ ಥರ ನಿಲ್ಲುತ್ತೆ ರೇಟು ಫ್ಯೂಚರಲ್ಲಿ ಅಂತ ಖಂಡಿತವಾಗ್ಲೂ ಯಾರಿಗೂ ಗೊತ್ತಿಲ್ಲ. ಇವಾಗ ಅಗತ್ಯ ಇರುವಾಗಂತೂ ಅಡಿಕೆಯನ್ನು ಕೊಡದೆ ಬೇರೆ ದಾರಿ ಇಲ್ಲ. ಅದಕ್ಕೋಸ್ಕರ ಇವಾಗ ಮಾರ್ಕೆಟ್ಗೆ ತೊಗೊಂಡು ಹೋಗೋದು. ಹೊರಗಡೆ ಹೋಗಿ ಬಂದು ವ್ಲಾಗನ್ನು ಆಮೇಲೆ ಕಂಟಿನ್ಯೂ ಮಾಡೋಣ, ಏನೆಲ್ಲ ಕೆಲಸಗಳಿದೆ ಅಂತ ನೋಡೋಣ. ಸಂಜೆ ಆಗ್ತಿದ್ದಂಗೆ ತೋಟದ ಕಡೆ ಬಂದಿದ್ದೀನಿ. ಇವಾಗ ಅಡಿಕೆ ಗಿಡಗಳ ಕಾಂಡಗಳು ಕೆಲವೊಂದು ಯೆಲ್ಲೋ ಕಲರ್ಗೆ ಟರ್ನ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಏನಕ್ಕೆ ಅಂತ ಹೇಳಿದರೆ ಬಿಸಿಲಿಗೆ. ಅದಕ್ಕೋಸ್ಕರ ಏನಾದರೂ ಒಂದು ಕವರ್ ಮಾಡೋಣ ಅಂತ ಗೋಣಿಯನ್ನು ತಗೊಂಡು ಬಂದಿದ್ದೀನಿ. ಇವಾಗ ತೋಟಕ್ಕೆ ಬರೋಕ್ಕಿಂತ ಮುಂಚೆ ಪಂಪನ್ನು ರನ್ ಮಾಡಿದ್ದೆ. ಅಷ್ಟರಲ್ಲಿ ತೋಟದಲ್ಲಿ ಲೀಕೇಜ್ ಕಾಣಿಸ್ತು. ತಿರ್ಗಾ ಹೋಗಿ ಪಂಪನ್ನು ಆಫ್ ಮಾಡಿ ಬಂದೆ. ಇನ್ನು ಇದನ್ನು ಫಿಕ್ಸ್ ಮಾಡೋ ಕೆಲಸ ಬೇರೆ ಇದೆ. ನೋಡಿ, ಬೇಸಿಗೆನಲ್ಲಂತೂ ಈ ಥರ ಸಿಕ್ಕಾಪಟ್ಟೆ ಆಗ್ತಾ ಇರುತ್ತೆ. ಎಷ್ಟು ಜಾಗರೂಕತೆಯಿಂದ ಇದ್ದರೂ ಕೂಡ ನೀರು ಈ ಥರ ಲೀಕೇಜ್ ಆಗಿಬಿಟ್ಟು ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಆದಷ್ಟು
ನಾವು ಕೇರ್ಫುಲ್ ಆಗಿರಬೇಕು, ನೀರು ಕೂಡ ವೇಸ್ಟ್ ಆಗಬಾರ್ದಲ್ವ, ಅದಕ್ಕೋಸ್ಕರ. ಹಾಗೆಯೇ ನೋಡಿ ಇಲ್ಲಿ ಈ ಕಾಂಡ ಕರೆಕ್ಟಾಗೇ ಇದೆ, ಬಟ್ ನೋಡಿ ಈ ಕಡೆಯಿಂದ ಕೆಲವೊಂದು ಕಾಂಡಗಳು ಯೆಲ್ಲೋ ಕಲರ್ಗೆ ಟರ್ನ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಇದು ಡೈರೆಕ್ಟ್ ಬಿಸಿಲು ಬೀಳೋ ಜಾಗ. ಏನಕ್ಕೆ ಅಂತ ಹೇಳಿದ್ರೆ ಹಂದಿ ಕಾಟದಿಂದ ಕೆಲವೊಂದು ಗಿಡಗಳು ಸತ್ತೋಗಿದೆ. ಅಂಥ ಜಾಗದಲ್ಲಿ ಕಾಂಡಗಳಿಗೆ ಡೈರೆಕ್ಟಾಗಿ ಬಿಸಿಲು ಬೀಳ್ತಾ ಇದೆ. ಅಂಥ ಜಾಗದಲ್ಲಿ ಮಾತ್ರ ಇವಾಗ ನೋಡಿ ಕಲರ್ ಯೆಲ್ಲೋಗೆ ಟರ್ನ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ ಕೆಲವೊಂದು ಗಿಡಗಳಲ್ಲಿ. ಸೊ ಅಂಥ ಗಿಡಗಳಿಗೆ ಇವಾಗ ಗೋಣಿಯನ್ನು ಕವರ್ ಮಾಡಬೇಕು ಅಂತ ಹೊರಟಿರೋದು. ಹಳೆ ಬ್ಲಾಗಲ್ಲೂ ಕೂಡ ತೋರಿಸಿದ್ದೆ ನಾನು, ಹಂದಿ ಕಾಟದಿಂದ 15ರಿಂದ 20 ಗಿಡಗಳು ಒಂದೇ ಜಾಗದಲ್ಲಿ ತಿನ್ಕೊಂಡ್ಬಿಟ್ಟಿತ್ತು ಅಂತ. ನೋಡಿ ಇಲ್ಲಿ ಅದೇ ಜಾಗದಲ್ಲಿ ರೀಪ್ಲ್ಯಾಂಟ್ ಮಾಡಿದ್ದೀವಿ, 2 ತಿಂಗಳಾಯಿತು. ಇವಾಗ ನೋಡಿ ಪುಟಾಣಿ ಗಿಡಗಳಿದೆ ಅಷ್ಟೇ. ಸೊ ಇದು ಇನ್ನೂ ತಿರ್ಗಾ ದೊಡ್ಡ ಆಗಬೇಕಂದ್ರೆ ಎಷ್ಟು ಟೈಮ್ ಬೇಕಲ್ವ. ಸೊ ಅದಕ್ಕೋಸ್ಕರ ಹಂದಿ ಕಾಟ ಅಂತೂ ಸಿಕ್ಕಾಪಟ್ಟೆ ಕಷ್ಟ ಈ ಥರ ಗಿಡಗಳಿಗೆ. ಈ ಥರ ಬಿಸಿಲು ಬಿದ್ದು ಕಾಂಡ ಯೆಲ್ಲೋ ಕಲರ್ಗೆ ಟರ್ನ್ ಆಗೋದಕ್ಕೆ ಈ ಥರ ಗೋಣಿ ಚೀಲವನ್ನು ಕವರ್ ಮಾಡಿದ್ರೂ ಆಗುತ್ತೆ, ಅಥವಾ ಬಿಳಿ ಬಣ್ಣವನ್ನು ಕೊಟ್ಟರೂ ಕೂಡ ಆಗುತ್ತೆ. ಸೊ ಅದು ಜಾಸ್ತಿ ಹೀಟನ್ನು ಅಬ್ಸಾರ್ಬ್ ಮಾಡಬಾರ್ದು, ಆ ಥರ ಮಾಡಿದ್ರೆ ಆಯಿತು. ಆವಾಗ ಗಿಡಗಳನ್ನು ನಾವು ರಕ್ಷಿಸ್ಕೋಬೋದು. ಜಸ್ಟ್ ಒಂದು ಮಳೆಗಾಲ ಸ್ಟಾರ್ಟ್ ಆಗೋ ತನಕ ಮಾತ್ರ. ಇಷ್ಟು ಚಿಕ್ಕ ಗಿಡಗಳಿಂದ ಪ್ಲಾಸ್ಟಿಕ್ ಗೋಣಿ ಚೀಲವನ್ನು ಇನ್ನೂ ಕೂಡ ರಿಮೂವ್ ಮಾಡಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಹಂದಿ ಕಾಟ ಇನ್ನೂ ಮುಗ್ದಿಲ್ಲ ಅಂತ ಅನ್ನಿಸ್ತಾ ಇದೆ, ಹಳೆ ತೋಟಗಳಿಗೆ ಬರ್ತಾ ಇದೆ ಇನ್ನು. ಹಾಗೆಯೇ ನೋಡಿ ಇಲ್ಲಿ ಇದೊಂದು ಗಿಡದ ಎಲೆಗಳೆಲ್ಲ ಎಲ್ಲೋ ಆಗಿತ್ತು, ಏನಕ್ಕೆ ಅಂತ ನೋಡೋಣ ಅಂತ ಹೊರಟೆ. ಬಿಸಿಲಿಗೆ ಅಥವಾ ನೀರು ಕೂಡ ಕರೆಕ್ಟಾಗಿ ಬೀಳದೇನೂ ಇರ್ಬೋದು, ಅದಕ್ಕೋಸ್ಕರ ಡ್ರಿಪ್ಪರ್ ಬ್ಲಾಕ್ ಆದರೆ ಕೂಡ ಸ್ವಲ್ಪ ಈ ಥರ ಆಗಿಬಿಡುತ್ತೆ ನೀರು ಕರೆಕ್ಟಾಗಿ ಸಿಗದೇ ಇದ್ದಾಗ. ಇದರಲ್ಲೂ ಕೂಡ ಅಷ್ಟೇ ಸ್ವಲ್ಪ ತೇವ ಕಡಿಮೆ ಇತ್ತು ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಕೆಲಸಗಳಾಗಿ ಮನೆಗೆ ಬಂದು ಒಂದು ಟೀ ಕುಡಿದು ಫ್ಯಾಮಿಲಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ಇವತ್ತಿನ ಇರಿಗೇಷನ್ನ ಶಿಫ್ಟ್ಗಳೆಲ್ಲ ಮುಗೀತು. ಇನ್ನೇನಿದ್ರೂ ಟ್ಯಾಂಕ್ಗೆ ತಿರ್ಗಾ ನೀರನ್ನು ತುಂಬಿಸೋ ಕೆಲಸ. ಪಂಪ್ ರನ್ ಮಾಡಾದ್ಮೇಲೂ ಟ್ಯಾಂಕ್ಗೆ ಯಾಕೋ ನೀರು ಕರೆಕ್ಟಾಗಿ ಬರ್ತಾ ಇರಲಿಲ್ಲ. ಅದಕ್ಕೋಸ್ಕರ ಏನಕ್ಕೆ ಅಂತ ತೋಟದಲ್ಲಿ ಚೆಕ್ ಮಾಡ್ತಾ ಮಾಡ್ತಾ ಹೋಗ್ತಾ ಇದ್ದೆ. ಹಾಗೆಯೇ ನೋಡಿ ಇಲ್ಲಿ ಕಾಳು ಮೆಣಸುಗಳು ಹಣ್ಣಾಗಿರೋದು ಕಾಣಿಸ್ತಾ ಇದೆ. ಕಾಳು ಮೆಣಸಿನ ಹಾರ್ವೆಸ್ಟಿಂಗ್ ಆಲ್ಮೋಸ್ಟ್ ಮುಗಿತಾ ಬಂತು ಅಂತಲೇ ಹೇಳ್ಬೋದು. ಅಲ್ಲೊಂದು ಇಲ್ಲೊಂದು ಮರಗಳಲ್ಲಿ ಹಣ್ಣಾಗಿಲ್ಲ ಅಂತ ಬಿಟ್ಟಿರೋ ಮರಗಳಲ್ಲಿ ಇನ್ನ ಬಾಕಿ ಇದೆ. ಅದನ್ನು ಹಾರ್ವೆಸ್ಟ್ ಮಾಡಿದ್ರೆ ಈ ಸೀಸನ್ನ ಹಾರ್ವೆಸ್ಟಿಂಗ್ ಮುಗಿಯುತ್ತೆ. ಹಾಗೆಯೇ ಇವಾಗ ಬಂದಿರೋ ಕೆಲಸ ಮಾಡ್ತಾ ಇದ್ದೀನಿ. ಒಂದು ಪೈಪಲ್ಲಿ ನಾನ್ ರಿಟರ್ನ್ ವಾಲ್ವಲ್ಲಿ ಏನೋ ಕಸ ಕಡ್ಡಿ ನಿಂತು ಅದು ಕರೆಕ್ಟಾಗಿ ವರ್ಕ್ ಆಗ್ತಾ ಇರಲಿಲ್ಲ. ಸೊ ಅದನ್ನು ಇವಾಗ ರಿಸಾಲ್ವ್ ಮಾಡಿ, ಹಾಗೆಯೇ ಒಂದು HDPE ಪೈಪಲ್ಲಿ ಲೀಕೇಜ್ ಕಾಣಿಸ್ತು, ಅದನ್ನು ಕೂಡ ಕ್ಲ್ಯಾಂಪನ್ನು ಹೊಸದಾಗಿ ಹಾಕಿ ಎಲ್ಲ ಕೆಲಸವನ್ನು ಮಾಡಿ ಇವಾಗ ಮನೆ ಕಡೆ ಹೋಗಬೇಕಿನ್ನ. ಸ್ನೇಹಿತರೆ, ನಮ್ಮ ಈ ಚಾನಲ್ನ ನೀವು ಮೊದಲನೇದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಹಲವಾರು ಕೃಷಿ ವಿಡಿಯೋಗಳನ್ನು ತಗೊಂಡು ನಿಮ್ಮ ಮುಂದೆ ಖಂಡಿತವಾಗ್ಲೂ ಬರ್ತೀನಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.